ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಪ್ರಸ್ತುತಿ. ನೋಂದಣಿ ಮಹಾಪರಿವೀಕ್ಷಕರು ಮತ್ತು ಮುದ್ರಾಂಕಗಳ ಆಯುಕ್ತರು ಬೆಂಗಳೂರು ರವರ ಮಾರ್ಗದರ್ಶನದೊಂದಿಗೆ ಖಜಾನೆ ಟು ತಂತ್ರಾಂಶದ ಮೂಲಕವಾಗಿ ನೋಂದಣಿ ಶುಲ್ಕ ಮತ್ತು ಮುದ್ರಾಂಕ ಶುಲ್ಕಗಳನ್ನು ನೆಟ್ ಬ್ಯಾಂಕಿಂಗ್ ವಿಧಾನದಲ್ಲಿ ಪಾವತಿಸುವ ಕುರಿತಾದ ವಿಡಿಯೋ ತುಣುಕಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಗೆ ಸಂಬಂಧಪಟ್ಟಂತೆ K two ತಂತ್ರಾಂಶದ ಮೂಲಕ ಮುದ್ರಾಂಕ ಶುಲ್ಕ ಮತ್ತು ನೋಂದಣಿ ಶುಲ್ಕವನ್ನ ಸರ್ಕಾರಕ್ಕೆ ಯಾವ ರೀತಿ ಪಾವತಿ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಅಂತರ್ಜಾಲದ ಸಂಪರ್ಕ ಇರುವಂತಹ ಯಾವುದಾದರೂ ಗಣಕಯಂತ್ರದಿಂದ ನೀವು K two dot Karnataka dot G O V dot in H T T P S colon double slash K two dot Karnataka dot G O V dot in ಈ you are L ನ ಬಳಕೆ ಮಾಡಿಕೊಂಡು ನೀವು ವೆಬ್ಸೈಟ್ಗೆ ಪ್ರವೇಶ ಮಾಡಿದ್ದೇ ಆದ್ರೆ ನಿಮ್ಗೆ ಆ ವೆಬ್ಸೈಟ್ನ ಕೆಳಭಾಗದಲ್ಲಿ, ಈಗ ಕಾಣಿಸ್ತಿರ್ತಕ್ಕಂಥ ಪರದೆಯ ಕೆಳಭಾಗದಲ್ಲಿ ಚಲನ್ ಸೃಜನೆ ಅಂತಕ್ಕಂಥ ಒಂದು ಟ್ಯಾಬ್ ಇದೆ. ಈ ಚಲನ್ ಸೃಜನೆ ಟ್ಯಾಬ್ ಅನ್ನ ಕ್ಲಿಕ್ ಮಾಡ್ತೀರಾ. ಚಲನ್ ಸೃಜನೆ ಟ್ಯಾಬ್ ಅನ್ನ ಕ್ಲಿಕ್ ಮಾಡಿದಾಗ ನಿಮ್ಗೆ ಒಂದು ನಮೂನೆ ತೆರೆದುಕೊಳ್ಳುತ್ತೆ. ಈ ನಮೂನೆಯಲ್ಲಿ ಆ ಚಲನ್ ದಿನಾಂಕ ಸ್ವಯಂ ಮಾಪನ ಇದ್ರೆ ಆಟೋಮೆಟಿಕಲಿ ಬಂದಿದೆ. ಇನ್ನು ಸಂದಾಯದ ವಿವರ, ಸಂದಾಯದಾರರ ವಿವರಗಳನ್ನ ಭರ್ತಿ ಮಾಡ್ತಾ ಹೋಗ್ಬೇಕು. ನಾನೀಗ ಭರ್ತಿ ಮಾಡ್ತಾ ಹೋಗ್ತಾ ಇದ್ದೀನಿ, ನೀವು ಗಮನಿಸ್ತಾ ಇರಿ. ನೋಡಿ, ಈ ತರ ಭರ್ತಿ ಮಾಡ್ತಾ ಹೋಗ್ಬೇಕು. ಮೊಬೈಲ್ ಸಂಖ್ಯೆ ಇದ್ರೆ ನಮೂದು ಮಾಡಿ, ಇಮೇಲ್ ಅಡ್ರೆಸ್ ಇದ್ರೆ ದಯವಿಟ್ಟು ನಮೂದು ಮಾಡಬೇಕು. ಆ ನಂತರ ಇಲಾಖಾ ವಿವರಗಳು ಟ್ಯಾಬ್ ಅನ್ನ ವಿಭಾಗಕ್ಕೆ ಬಂದಾಗ ಅಲ್ಲಿ ನಮ್ಗೆ ವರ್ಗ ಅಂತ ಹೇಳಿ ಒಂದು ವಿಭಾಗ ಕಾಣಿಸ್ತಾ ಇದೆ. ಈ ವರ್ಗ ವಿಭಾಗದಲ್ಲಿ ನಾವು ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಗೆ ಸಂಬಂಧಪಟ್ಟಂತೆ ಗವರ್ನಮೆಂಟ್ ಅಂತಕ್ಕಂತಹ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಜಿಲ್ಲೆ, ನೀವು ಯಾವ ಜಿಲ್ಲಾ ವ್ಯಾಪ್ತಿಯಲ್ಲಿ ಇದನ್ನ ಆ ಮುದ್ರಾಂಕ ಶುಲ್ಕ ಮತ್ತು ನೋಂದಣಿ ಶುಲ್ಕವನ್ನ ಕಟ್ತಿದ್ದೀರಿ ಆ ಜಿಲ್ಲೆಯನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲಾಖೆಯನ್ನ ನೀವು ಟೈಪಿಸಿದಾಗ, ಅಂದ್ರೆ ನೀವು ಟೈಪಿಂಗ್ ಮಾಡಿದ್ರೆ ಒಂದು ನಾಲ್ಕು ಅಕ್ಷರ ಟೈಪ್ ಮಾಡಿದ್ರೆ ಸಾಕು, ಆ ಇಲಾಖೆಯ ಹೆಸರು ನಿಮಗೆ ಕಾಣುತ್ತೆ. ನಾವು ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಗೆ ಪಾವತಿ ಮಾಡಬೇಕಾಗಿರೋದ್ರಿಂದ ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಅನ್ನ ಕ್ಲಿಕ್ ಮಾಡಿದ್ದೀನಿ, ಸೆಲೆಕ್ಟ್ ಮಾಡ್ಕೊಂಡೆ. ನಂತರ ಆ ಜಿಲ್ಲಾ ವ್ಯಾಪ್ತಿಯಲ್ಲಿರುವಂತಹ ಡಿ ಡಿ ಒ ಆಫೀಸ್ಗಳು, ಅಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ಗಳು ಯಾವ್ದ್ಯಾವ್ದಿದೆ ಅದು ನಿಮ್ಗೆ ಡ್ರಾಪ್ ಡೌನ್ ಅಲ್ಲಿ ಕಾಣಿಸುತ್ತೆ. ಅದರಲ್ಲಿ ನಾನು ಒಂದು ಸಬ್ ರಿಜಿಸ್ಟರ್ ಆಫೀಸ್ನ ಸೆಲೆಕ್ಟ್ ಮಾಡಿ ಕಿರಿ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ D D O code automatically ಬಂದಿದೆ. ಉದ್ದೇಶ, ನಾನು ಸ್ಟ್ಯಾಂಪ್ ಡ್ಯೂಟಿಯನ್ನ ಕಟ್ಟಬೇಕಾಗಿದೆ, ಹೀಗಾಗಿ ಸ್ಟ್ಯಾಂಪ್ ಡ್ಯೂಟಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಲೆಕ್ಕ ಶೀರ್ಷಿಕೆ ಸಂಖ್ಯೆ ಆಟೋಮೆಟಿಕಲಿ ಬಂದಿದೆ. ಉಪ ಉದ್ದೇಶ, ನಾನೊಂದು ಕ್ರಯಪತ್ರಕ್ಕೋಸ್ಕರ ಸ್ಟ್ಯಾಂಪ್ ಡ್ಯೂಟಿ ತಗೋಬೇಕಾಗಿದೆ, ಹೀಗಾಗಿ ನಾನು ಕ್ರಯಪತ್ರವನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನಾನು ಕ್ರಯಪತ್ರಕ್ಕೆ ಸಲ್ಲಿಸಬೇಕಾದಂತಹ ಮುದ್ರಾಂಕ ಶುಲ್ಕವನ್ನ ನಮೂದು ಮಾಡ್ತಾ ಇದ್ದೀನಿ. ನಮೂದು ಮಾಡಿದ ನಂತರ ಸೇರಿಸು ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ.
ನೋಡಿ, ಸೇರಿಸು ಬಟನ್ ಅನ್ನ ಕ್ಲಿಕ್ ಮಾಡಿದಾಗ ಒಂದು ಸಂಕ್ಷಿಪ್ತ ಮಾಹಿತಿ ಬಂದಿದೆ. ನಾನು ಮುದ್ರಾಂಕ ಶುಲ್ಕಕ್ಕೆ ವನ್ನ ಸೇಲ್ ಡೀಡ್ ಮಾಡ್ಕೊಳ್ಳಿಕ್ಕೋಸ್ಕರ ಎರಡು ಸಾವಿರ ರೂಪಾಯಿ ಮೊತ್ತವನ್ನ ತೆಗೆದುಕೊಂಡಿದ್ದೀನಿ ಅಂತ. ಇದನ್ನ ತಿದ್ದುಪಡಿ ಮತ್ತು ತೆಗೆದು ಹಾಕಬಹುದು. ನೀವೇನಾದ್ರು ತಿದ್ದುಪಡಿ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಬಹುದು. ನಂತರ ಮತ್ತೊಂದು ಉದ್ದೇಶ ಇದೆ ನನಗೆ. ಇದೇ ಚಲನ್ನಲ್ಲಿ ನಾನು ನೋಂದಣಿ ಶುಲ್ಕಕ್ಕೆ ಒಂದು ಅಮೌಂಟ್ ಅನ್ನ ಕಟ್ಟಬೇಕಾಗಿದೆ. ಅದನ್ನು ಅಷ್ಟೇ ನಾನು ಉದ್ದೇಶಗಳು ವಿಭಾಗದಲ್ಲಿ ಫೀಸ್ ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆನಂತರ ಲೆಕ್ಕ ಶೀರ್ಷಿಕೆ ಸಂಖ್ಯೆ ಆಟೋಮೆಟಿಕಲಿ ತಗೊಳುತ್ತೆ. ಹಾಗೆ ಹಾಗೆ ಉಪ ಉದ್ದೇಶ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟೇಶನ್ ತಗೊಂಡಿದ್ದೀನಿ. ಅದಕ್ಕೆ ನಾನು ಕಟ್ಟಬೇಕಾಗಿರುವಂತಹ ನೋಂದಣಿ ಶುಲ್ಕವನ್ನ ನಮೂದು ಮಾಡ್ತಾ ಇದ್ದೀನಿ. ಹೀಗೆ ನಮೂದು ಮಾಡಿದ ನಂತರ ಮತ್ತೆ ಸೇರಿಸು ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನೀವು ಆ, ನೋಂದಣಿ ಮತ್ತು ಮುದ್ರಾಂಕ ಶುಲ್ಕವನ್ನ ಸೆಲೆಕ್ಟ್ ಮಾಡಿಕೊಂಡು ತಗೊಳ್ಬಹುದಾಗತ್ತೆ. ಆ ನಂತರ ಒಟ್ಟು ಮೊತ್ತ ಅದು ಆಟೋಮೆಟಿಕಲಿ ಕ್ಯಾಲ್ಕುಲೇಟ್ ಆಗಿದೆ. ಪಾವತಿ ವಿಧಾನದಲ್ಲಿ ನಾನು ನೆಟ್ ಬ್ಯಾಂಕಿಂಗ್ ವಿಧಾನವನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ನೆಟ್ ಬ್ಯಾಂಕಿಂಗ್ ವಿಧಾನವನ್ನ ಸೆಲೆಕ್ಟ್ ಮಾಡ್ಕೊಂಡಾಗ ನಿಮ್ಗೆ ಮತ್ತೊಂದು ಟ್ಯಾಬ್ ಓಪನ್ ಆಗಿದೆ. ಪಾವತಿ ವಿವರಗಳು ಅಂತ ಹೇಳಿ ಒಂದು ಟ್ಯಾಬ್ ಓಪನ್ ಆಗಿದೆ. ಈ ಟ್ಯಾಬ್ ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಗೆ ನಿಮ್ಗೆ ಡ್ರಾಪ್ ಡೌನ್ ಅಲ್ಲಿ ಡೈರೆಕ್ಟ್ ಇಂಟಿಗ್ರೇಷನ್ ವಿತ್ ಬ್ಯಾಂಕ್ಸ್, ಮತ್ತೊಂದು S B I E pay, ಇನ್ನೊಂದು I C I C I E pay ಅಂತ ಹೇಳಿ ನಿಮಗೆ ಕಾಣುತ್ತೆ. ನಾನು ಈಗ S B I E pay ಅಥವಾ ಡೈರೆಕ್ಟ್ ಇಂಟಿಗ್ರೇಷನ್ ವಿತ್ ಬ್ಯಾಂಕ್ ಯಾವ್ದು ಬೇಕಾದ್ರೂ ತಗೊಳ್ಬಹುದು. ನಾನು S B I E pay ಅನ್ನ ತಗೋತಾ ಇದ್ದೀನಿ. ತಗೊಂಡ ನಂತರ ನಿಮ್ಗೆ ಎರಡು ಅಂಶಗಳು ಕಾಣಿಸ್ತಾ ಇದೆ. ನಿಮ್ಮನ್ನ ಒಪ್ಪಿಗೆಯನ್ನ ಕೇಳ್ತಾ ಇದೆ. I understand that my transaction does not qualify for any charge back claims ಅಂತ ಹೇಳಿ ತೋರಿಸ್ತಾ ಇದೆ. ಮತ್ತೊಂದು I accept in this charge back is not automatic and any other cash back claim is concerned the government department shall be approached ಅಂತ ಹೇಳಿ ಎರಡು ಮಾಹಿತಿಯಕ್ಕೆ ನಿಮ್ಮ ಒಪ್ಪಿಗೆಯನ್ನ ಕೇಳ್ತಾ ಇದೆ. ಆ ಎರಡೂ ಒಪ್ಪಿಗೆಯನ್ನ ನಾನು ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿ ಸಲ್ಲಿಸು ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಸಲ್ಲಿಸು ಬಟನ್ ಅನ್ನ ಕ್ಲಿಕ್ ಮಾಡಿದಾಗ ನಿಮ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿ ಸಿಕ್ಕಿದೆ. ಸ್ಟ್ಯಾಂಪ್ ಡ್ಯೂಟಿ ಮತ್ತು ಫೀಸ್ಗೆ ಸಂಬಂಧಪಟ್ಟಂತ ಒಂದು ಸಂಕ್ಷಿಪ್ತವಾದ ಮಾಹಿತಿ ಸಿಕ್ಕಿದೆ. ಈ ಮಾಹಿತಿಯನ್ನ ತೆಗೆದುಕೊಂಡು ನೋಡಿ, ಗಮನಿಸಿ, ಪರಿಶೀಲಿಸಿಕೊಂಡು ನಾನು ಕ್ಯಾಪ್ಚಾವನ್ನ ನಮೂದು ಮಾಡ್ತಾ ಇದ್ದೀನಿ. ಈ ಕ್ಯಾಪ್ಚಾವನ್ನ ನಮೂದು ಮಾಡಬೇಕಾದ್ರೆ ಸಂಖ್ಯೆಗಳು ಮತ್ತು ಅಕ್ಷರಗಳಿರುತ್ತೆ, ಇದನ್ನ ಗಮನ ಮಾಡ್ಕೊಳ್ಳಿ. ನಾನು ಕ್ಯಾಪ್ಚಾವನ್ನ ನಮೂದಿಸಿ ಖಚಿತಪಡಿಸಿ ಕೊಡ್ತಾ ಇದ್ದೀನಿ. ನೋಡಿ, ಖಚಿತಪಡಿಸಿ ಕೊಟ್ಟಾಗ ನನಗೆ ಚಲನ್ ನಂಬರ್ ಜನರೇಟ್ ಆಗಿದೆ. ಆ ಚಲನ್ ನಂಬರ್ನ ನೀವು ನೋಟ್ ಮಾಡಿಟ್ಕೊಳ್ಳಿ ಮತ್ತು ಓಕೆ ಕೊಡ್ತಾ ಇದ್ದೀನಿ. ನೋಡಿ, ಓಕೆ ಕೊಟ್ಟ ನಂತರ ಅದು ನೇರವಾಗಿ ನನ್ನ S B I E pay ಎಂತಕ್ಕಂತ ಒಂದು ಬೇರೆ ಪೋರ್ಟಲ್ಗೆ ಅದು ಹೋಗಿದೆ. ಈ ಬೇರೆ ಪೋರ್ಟಲ್ ಅಲ್ಲಿ ನಾನು ನನ್ನ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಮೂಲಕ, ಕ್ರೆಡಿಟ್ ಕಾರ್ಡ್ ನಂಬರ್ ಮತ್ತು ಅಥವಾ ಡೆಬಿಟ್ ಕಾರ್ಡ್ ನಂಬರ್ ಅನ್ನ ಮೆನ್ಷನ್ ಮಾಡೋದ್ರ ಮೂಲಕ ನಾನು ಪೇ ಅಂತ ಹೇಳಿ ಕೊಟ್ರೆ ನನ್ನ ಅಕೌಂಟ್ ಇಂದ ದುಡ್ಡು ಡಿಟೆಕ್ಟ್ ಆಗತ್ತೆ ಡಿಟೆಕ್ಟ್ ಆಗುತ್ತೆ. ಹಾಗೆ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ನಾನು ಮಾಡೋದಾದ್ರೆ ನನ್ನ ಇಂಟರ್ನೆಟ್ ಬ್ಯಾಂಕಿಂಗ್ ನ ಅಡ್ರೆಸ್ ಅನ್ನ ಕೊಟ್ಟು ನಾನು ನನ್ನ ಪೇಮೆಂಟ್ ಅನ್ನ ಮಾಡಬೇಕಾಗತ್ತೆ. ಸೊ ಈ ಎರಡೂ ಮಾದರಿಯಲ್ಲಿ ಕೂಡ ಮಾಡಬಹುದಾಗಿದೆ. ನಾನು ಎಸ್ ಬಿ ಐನ ಸೆಲೆಕ್ಟ್ ಮಾಡಿಕೊಂಡು ನಾನು ಪೇ now ಅಂತ ಹೇಳಿ ಕೊಡ್ತಾ ಇದ್ದೀನಿ. ಈಗ ಅದು ಎಸ್ ಬಿ ಐ ನ ನೆಟ್ ಬ್ಯಾಂಕಿಂಗ್ ಪೋರ್ಟಲ್ಗೆ ಹೋಗಿದೆ. ನಿಮ್ಮ ನೆಟ್ ಬ್ಯಾಂಕಿಂಗ್ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ಗಳನ್ನು ನಮೂದು ಮಾಡಿ ನೀವು ಪೇಮೆಂಟ್ ಅನ್ನ ಮಾಡಬೇಕಾಗತ್ತೆ. ಪೇಮೆಂಟ್ ಮಾಡುವ ಸಂದರ್ಭದಲ್ಲಿ ನಿಮಗೆ ಒ ಟಿ ಪಿ ಕೂಡ ಬರುತ್ತೆ. ಆ ಒ ಟಿ ಪಿಯನ್ನು ಎಲ್ಲೂ ಡಿಸ್ಕ್ಲೋಸ್ ಮಾಡಬಾರ್ದು. ಅದನ್ನ ನಿಮ್ಮ ನೀವೇ ಗೌಪ್ಯವಾಗಿಟ್ಟು ಆ ಒ ಟಿ ಪಿಯನ್ನು ನಮೂದು ಮಾಡಿ ಪಾವತಿಯಾದ ನಂತರ ನಿಮಗೆ ನಿಮ್ಮ ಚಲನ್ ರೆಸ್ ಜನರೇಟ್ ಆಗತ್ತೆ. ಆ ಚಲನ್ ಜನರೇಟ್ ಆದ ನಂತರ ಆ ಚಲನ್ ಅನ್ನ ಪ್ರಿಂಟ್ಔಟ್ ತೆಗೆದುಕೊಂಡು ನೀವು ನಿಮ್ಮ ಉಪನೋಂದಣಿ ಕಚೇರಿಗೆ ನಿಮ್ಮ ಪತ್ರದೊಂದಿಗೆ ಹಾಜರುಪಡಿಸಿದಾಗ ನಿಮಗೆ ನೋಂದಣಿಯಾಗತ್ತೆ, ನಿಮ್ಮ ಪತ್ರ ನೋಂದಣಿಯಾಗತ್ತೆ. ನಾನು ಈ ವಿಡಿಯೋ ಮೂಲಕ ನೆಟ್ ಬ್ಯಾಂಕಿಂಗ್ ಮತ್ತು ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ಮೂಲಕ ಯಾವ ರೀತಿ ಚಲನ್ಗೆ ಹಣವನ್ನ ಪಾವತಿ ಮಾಡಬಹುದು ಅನ್ನೋದನ್ನ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡಿದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.